ಸೇವಾನಿವೃತ್ತಿಯಾದ ಎಲ್ಲ ಗುರುಗಳಿಗೆ ನಮ್ಮ V Royal News ಭಕ್ತಿಪೂರ್ವಕ ನಮನಗಳು. ಎಕ್ಕೆಗೊಂದಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಯೋನಿವೃತ್ತಿ ಹೊಂದಿದ ಸಿ ನಾಗರಾಜ್ ಮತ್ತು ಮುಕ್ತಾಂಬ ಇವರ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ನೆರವೇರಿತು. ಜಿಲ್ಲಾ ಉಪನಿರ್ದೇಶಕರಾದ ಕೊಟ್ರೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಹನುಮಂತಪ್ಪ, ಇಡಿಒ ತೀರ್ಥಪ್ಪ, ಸಿಆರ್ಪಿ ಬಸವರಾಜಯ್ಯ, ಸುರೇಶ್, ಕ್ಷೇತ್ರ ಸಮನ್ವಯಾಧಿಕಾರಿ ಕೃಷ್ಣಪ್ಪ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಮಕೃಷ್ಣಪ್ಪ, ಎಡಿಒ ಸುನೀಲ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಎಚ್ ಚಂದ್ರಪ್ಪ, ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ದಂಡಿ ತಿಪ್ಪೇಸ್ವಾಮಿ ಭಾಗವಹಿಸಿದ್ದರು.
ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ಮಕ್ಕಳೇ, ನಾನು ಶಿಕ್ ಚಿಕ್ಕವ ಚಿಕ್ಕವಳಿದ್ದಾಗಲೇ ಶಿಕ್ಷಕಿಯಾಗಬೇಕು ಅಂತ ಒಂದು ಆಸೆ ಇತ್ತು. ಅದರಂತೆ ನನಗೆ ಶಿಕ್ಷಕ ವೃತ್ತಿ ಕೂಡ ದೊರೀತು. ನಾನು ದಾವಣಗೆರೆ ತಾಲೂಕಲ್ಲಿ ಕೆಲವು ವರ್ಷಗಳ ಕಾಲ ಸೇವೆ ಮಾಡಿಬಿಟ್ಟು ವರ್ಗಾವಣೆ ಮಾಡಿಕೊಂಡು ಈ ಎಕ್ಕೆಗೊಂದಿ ಗ್ರಾಮಕ್ಕೆ ಬಂದಿದ್ದು. ಇಲ್ಲಿ ಬಂದಾಗಲೇ ಗೊತ್ತಾಗಿದ್ದು ನನಗೆ ಇದು ಉರ್ದು ಶಾಲೆ. ಇಲ್ಲಿ ಕೆಲವೊಂದು.
ನನ್ನ ಮನಸ್ತೃಪ್ತಿಯಿಂದ ಇವತ್ತು ರಿಟೈರ್ಡ್ ಆಗ್ತಾನೆ ಅಂತಕ್ಕಂಥದ್ದು ಒಂದು ಕಡೆಯಿಂದ ಅದು ಸಂತೋಷ ಆದರೆ, ಇನ್ನೊಂದು ರೀತಿಯಿಂದ ಇದುವರೆಗೂ ನಿಮ್ಮ ಹತ್ರ ನಾನು ಕಾಲ ಕಳ್ಕೊಂಡು ಮಕ್ಕಳ ಒಂದು ಬೌದ್ಧಿಕ ಮಟ್ಟದ ಅಭಿವೃದ್ಧಿಯನ್ನು ಸವಿಯುತ್ತಾ ಮಕ್ಕಳಲ್ಲಿ ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಾನು ನಿಮ್ಮನ್ನೆಲ್ಲ ಬಿಟ್ಟು ದೂರ ಹೋಗ್ಬೇಕಲ್ಲ ಅನ್ನೋ ಒಂದು ಉದ್ದೇಶವೂ ನನಗಿದೆ. ಆದರೂ ನಾನು ನಿಮಗೆ ಒಂದೇ ಮಾತು ಹೇಳ್ತೀನಿ, ಈ ಒಂದು ನಿವೃತ್ತಿ ಜೀವನ ಅಂತಕ್ಕಂಥದ್ದು ಸಹಜವಾಗಿರ್ತಕ್ಕಂಥ.
ಎಸ್ಡಿಎಂಸಿ ಅಧ್ಯಕ್ಷರಾದ ಉಪಾಧ್ಯಾಯ ಶಿವಮೂರ್ತಿ, ಶಿಕ್ಷಕ ಹನುಮಂತರೆಡ್ಡಿ, ನಾಗರಾಜ್ ಹಾಗೂ ಗ್ರಾಮಸ್ಥರು ವ್ಯವಸ್ಥಿತ ಕಾರ್ಯಕ್ರಮ ಆಯೋಜಿಸಿದ್ದರು. ಶಾಲಾ ಆವರಣ ಮತ್ತು ಗ್ರಾಮದಲ್ಲಿ ಹಬ್ಬದ ವಾತಾವರಣವಿದ್ದು, ಮಕ್ಕಳಿಗೆ ಮತ್ತು ಅತಿಥಿಗಳಿಗೆ ಭರ್ಜರಿ ಹೋಳಿಗೆ ಊಟ ವ್ಯವಸ್ಥೆಯಾಗಿತ್ತು. ಈ ಕಾರ್ಯಕ್ರಮ ಅರ್ಥಪೂರ್ಣವಾಗಿದ್ದು, ಅವಿರತವಾಗಿ ಸೇವೆ ಸಲ್ಲಿಸಿದ ನಿವೃತ್ತರಿಗೆ ಇಂತಹ ಅದ್ದೂರಿ ಕಾರ್ಯಕ್ರಮ ಆಯೋಜಿಸಿದ ಎಕ್ಕೆಗೊಂದಿ ಗ್ರಾಮ ಶಾಲಾ ಶಿಕ್ಷಕರು ಎಸ್ಡಿಎಂಸಿ ಅವರಿಗೆ V Royal News ಅಭಿನಂದಿಸುತ್ತದೆ.